ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ತಿಳಿಸ್ತಾ ಇರುವಂಥ ಮಾಹಿತಿ ಕೋಕೋ ಹಣ್ಣು. ಈಗ ನಾವು ಕೋಕೋ ಹಣ್ಣನ್ನು ತಗೊಂಡು ಬರ್ತಾ ಇದ್ದೀವಿ. ಚೆನ್ನಾಗಿ ಹಣ್ಣಾಗಿದೆ ಇದು. ಕಾಯಿ ಇದ್ದಾಗ ಗ್ರೀನ್ ಕಲರಲ್ಲಿರುತ್ತೆ, ಹಾಗೆ ಹಣ್ಣಾದಾಗ ಈ ರೀತಿ ಹಳದಿ ಕಲರಾಗಿ ಇದು ಮಾರ್ಪಾಡಾಗತ್ತೆ. ಈ ಕೋಕೋ ಹಣ್ಣಿನ ಬೀಜದಿಂದ ಕೋ ಒಣಗಿಸಿ ಇದನ್ನು ಕೋಕೋ ಪೌಡರ್, ಕೋಕೋ ಬೆಣ್ಣೆ ಹಾಗೆ ಚಾಕ್ಲೇಟ್ಗಳನ್ನಾಗಿ ಕೂಡ ಇದನ್ನು ತಯಾರು ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ನಾ ಕೋಕೋನ ಹೊಡಿತಾ ಇದ್ದೀನಿ.
ಹಾಗೆ ಈ ಪೌಡರನ್ನು ವಿವಿಧ ಆಹಾರ ಉತ್ಪನ್ನಗಳಿಗೆ ಸುವಾಸನೆಯಾಗಿ ಬಳಸೋದಲ್ಲದೆ ಕೇಕ್ಗಳಿಗೆ ಲೇಪನವಾಗಿ ಕೂಡ ಬಳಸ್ತಾರೆ.
ವಾವ್, ತೋರ್ಸು. ಹಾಂ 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 ಸೂಪರ್.
ಇದು ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನ್, ಖನಿಜಗಳನ್ನು ಹೇರಳವಾಗಿ ಒದಗಿಸುತ್ತೆ. ನೋಡಿ ಸ್ನೇಹಿತರೆ.
ವಾವ್.
ಸೂಪರಾ?
ಹ್ಞೂ.
ಸ್ವೀಟ್ ಇದೆಯಾ?
ಹ್ಞೂ.
ಧನ್ಯವಾದಗಳು.